ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕ್ಯಾಪ್ಟನ್ ಸುಜಯ್ ಹೆಗಡೆ. ಇವರು ಮೂಲತಃ ಶಿರಸಿ ತಾಲೂಕಿನ ಕೋವೇಸರದವರು. ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಪ್ರಸ್ತುತ ಕಂಪನಿಯೊಂದರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಶಿರಸಿಯ ಸಮೀಪ ಕ್ಯಾಪ್ಟನ್ಸ್ ಕ್ಯಾಂಪ್ ಎಂಬ ನೇಚರ್ ಕ್ಯಾಂಪ್ ಅನ್ನ ನಡೆಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ, ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ನೀವು ಭಾರತೀಯ ಸೈನ್ಯದಲ್ಲಿ ಅಧಿಕಾರಿಯಾಗಿ ಕ್ಯಾಪ್ಟನ್ ಹಂತದಲ್ಲಿ ಕೆಲಸವನ್ನು ಮಾಡಿದಿರಿ. ಈಗ ಸಾಮಾನ್ಯವಾಗಿ ಬಹಳಷ್ಟು ಮಂದಿಗೆ ತಾನು ಭಾರತೀಯ ಸೇನೆಗೆ ಸೇರಬೇಕು, ದೇಶಕ್ಕಾಗಿ ಸೇವೆ ಸಲ್ಲಿಸಬೇಕು ಹೇಳುವಂತ ಭಾವನೆ, ಅಭಿಲಾಷೆಗಳಿರ್ತದೆ. ಆದರೆ ಯಾವ ರೀತಿ ಅಧಿಕಾರಿಯಾಗಿ ಸೇರ್ಬೇಕು ಅಂದ್ರೆ ಯಾವ ರೀತಿ ಪರೀಕ್ಷೆಗಳನ್ನು ಎದುರಿಸಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಈ ಮಾಹಿತಿಗಳು ಇರೋದಿಲ್ಲ. ಹಾಗಾಗಿ ಅಧಿಕಾರಿಯಾಗಿ ಯಾರೊಬ್ಬರು ಸೇರ್ಬೇಕು ಆದ್ರೆ ಅದಕ್ಕೆ ಟ್ರೈನಿಂಗ್ ಇರುತ್ತೆ ಅಥವಾ ಹೇಗೆ ಅದು?
ಓಕೆ, ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಬೇಕು ಅಂತಂದ್ರೆ, ಸೇವೆ ಸಲ್ಲಿಸುವ ಮೊದಲು ನೀವು ಎಂಟ್ರಿ ಆಗೋ ಸಮಯದಲ್ಲಿ ನೀವು ಒಂದು 4 ಪ್ರಭೇದದ ಎಕ್ಸಾಮ್ಗಳನ್ನ ಥ್ರೂ ನೀವು ಹೋಗ್ಬೋದು. ಮೊದಲನೇದಾಗಿ NDA exam ಅಂತ ಹೇಳ್ತಾರೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಕ್ಸಾಮ್ ಅಂತ ಹೇಳಿ. ನೀವು 12ನೇ ತರಗತಿ ಅಥವಾ PUC ಮುಗಿಸಿದ್ರೆ ಅದಾದ ಮೇಲೆ UPSC ಅವರು ವರ್ಷಕ್ಕೆ 2 ಸಲ NDA exam ಮಾಡ್ತಾರೆ. ಇದು NDA ಒಂದು ಗ್ರಾಜುಯೇಷನ್ ಸ್ಕೂಲ್, ಇದು ಪುಣೆದಲ್ಲಿದೆ. ಸೊ ಅಲ್ಲಿಂದ ನೀವು ಗ್ರಾಜುಯೇಟ್ ಆದ್ಮೇಲೆ IMA ಅಂದ್ರೆ ಇಂಡಿಯನ್ ಮಿಲಿಟರಿ ಅಕಾಡೆಮಿ ದೆಹ್ರಾದೂನಲ್ಲಿ ಮಿಲಿಟರಿ ಟ್ರೈನಿಂಗ್ ಅನ್ನ ಮಾಡ್ಬೋದು. ಇದು ನೀವು 12th ಅಥವಾ PUC ಮುಗಿಸಿದ್ರೆ. ಅದಾದ್ಮೇಲೆ ನೀವು ಪದವೀಧರರಾಗಿದ್ರೆ ಒಂದು ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮ್ ಅಂತ ಆಗುತ್ತೆ. ಇದು ಕೂಡ UPSC ವರ್ಷದಲ್ಲಿ 2 ಸಲ ಕಂಡಕ್ಟ್ ಮಾಡುತ್ತೆ. ಯಾವುದೇ ಸ್ಟ್ರೀಮ್ನವ್ರು ಆಗಿರ್ಬೋದು, ನೀವು ಸೈನ್ಸ್ ಮಾಡಿರ್ಬೋದು, ಕಾಮರ್ಸ್ ಮಾಡಿರ್ಬೋದು ಅಥವಾ ಆರ್ಟ್ಸ್ ಮಾಡಿದ್ರು ಕೂಡ CDSE through ನೀವು ಆರ್ಮಿ ಅಲ್ಲಿ ಅಥವಾ ಸೇನೆಯಲ್ಲಿ ಅಧಿಕಾರಿಯಾಗಿ ಸೇರುವ ಒಂದು ಅವಕಾಶ ಇದೆ. ಮೂರನೇದಾಗಿ there is a technical entry scheme ಅಂತ ಹೇಳಿ. ಇದರಲ್ಲಿ ನೀವು ಪ್ಯೂರ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಅವರಾಗಿದ್ರೆ ಅಥವಾ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿದ್ರೆ ಟೆಕ್ನಿಕಲ್ ಎಂಟ್ರಿ ಸ್ಕೀಮ್ ಪ್ರಕಾರವೂ ಕೂಡ ನೀವು ಅಧಿಕಾರಿಯಾಗಿ ಸೇರಬಹುದು. ಅಂಡ್ ಕೊನೆಯದಾಗಿ ನೀವು ಪದವಿಯಲ್ಲಿ NCC C certificate holder ಆಗಿದ್ರೆ, so NCC special entry scheme ಅಂತ ಒಂದು ಎಂಟ್ರಿ ಇದೆ, ಅದರ ಮುಖಾಂತರವೂ ಕೂಡ ನೀವು ಅಧಿಕಾರಿಯಾಗಿ ಜಾಯ್ನ್ ಆಗ್ಬೋದು. ನಾ ಹೇಳಿದ್ದು ಇದೆಲ್ಲದು ಎಕ್ಸಾಮಿನೇಷನ್ ಸ್ಟೇಜ್, ಇದು ಮೊದಲ ಘಟ್ಟ. ಇದು ಆದ ಮೇಲೆ ನೀವು ಒಂದು ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಅಂತ ಹೇಳಿ ಒಂದು SSB interview ಆಗುತ್ತೆ. ಇದು 7 ದಿನದ ಇಂಟರ್ವ್ಯೂ ಪ್ರೋಸೆಸ್. ಇದರಲ್ಲಿ ಪ್ರತಿ ಅಭ್ಯರ್ಥಿಯ ಸೈಕಾಲಜಿ ಇರ್ಬೋದು, ಆ ಲೀಡರ್ಶಿಪ್ ಟ್ರೇಟ್ಸ್ ಅಂದ್ರೆ ಅದರಲ್ಲಿ officer like quality, OLQs ಅಂತ ಹೇಳ್ತಾರೆ, ಅದನ್ನ ಚೆಕ್ ಮಾಡ್ತಾರೆ. ಅದರ ಜೊತೆಗೆ ಬೇಸಿಕ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಅಂದ್ರೆ ನಿಮ್ಗೊಂದು ಒಂದು ತೊಂದರೆಯೋ ಅಥವಾ ಒಂದು ಅಡಚಣೆ ಆದಾಗ ಆ ಅಡಚಣೆಯಿಂದ ನೀವು ಹೇಗೆ ಹೊರಬರ್ತೀರಿ, ನೀವು ನಿಮ್ಮ ಮೈಂಡ್ ಆ ಸಮಯದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಅಲ್ಲಿ ಟೆಸ್ಟ್ ಮಾಡ್ತಾರೆ. ಇದು SSB interview. SSB interview ನೀವು ಕ್ಲಿಯರ್ ಆದಮೇಲೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಆ ಫಿಸಿಕಲ್ ಟೆಸ್ಟ್ ಅಲ್ಲಿ ಮೇನ್ಲಿ ಒಂದು ಆರ್ಮಿ ಆಬ್ಸ್ಟಿಕಲ್ ಕೋರ್ಸ್ ಇರುತ್ತೆ. ಅದನ್ನ ಸ್ಟಿಪ್ಯುಲೇಟೆಡ್ ಟೈಮ್ ಫ್ರೇಮ್ ಅಲ್ಲಿ ಅದನ್ನ ಕಂಪ್ಲೀಟ್ ಮಾಡಬೇಕು. ಇದು ಫಿಸಿಕಲ್ ಟೆಸ್ಟು. ಅದಾದ ನಂತರ ಮೆಡಿಕಲ್ ಇರುತ್ತೆ. ಇದಷ್ಟು ಕ್ಲಿಯರ್ ಆದ್ಮೇಲೆ ಒಂದು UPSC ಅವರು ಒಂದು ಮೆರಿಟ್ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡ್ತಾರೆ. IMA ಅಂದ್ರೆ ಇಂಡಿಯನ್ ಮಿಲಿಟರಿ ಅಕಾಡೆಮಿ ದೆಹ್ರಾಡೂನಲ್ಲಿದೆ, ಅದಕ್ಕೆ ಸಪರೇಟ್ ಆಗಿ, ಮತ್ತು OTA officers training academy ಚೆನ್ನೈದಲ್ಲಿ, ಅದಕ್ಕೆ ಸಪರೇಟ್ ಆಗಿ ಮೆರಿಟ್ ಲಿಸ್ಟ್ ಬರುತ್ತೆ. ಆ ಮೆರಿಟ್ ಲಿಸ್ಟ್ ಅಲ್ಲಿ ನೀವು ವೇಕೆನ್ಸಿ ಪ್ರಕಾರ ನಿಮ್ಮ ಮೆರಿಟ್ ಟಾಪ್ ಇದ್ರೆ ನೀವು ಅಧಿಕಾರಿಯಾಗಿ ಆ ಕನ್ಸರ್ನ್ಡ್ ಟ್ರೈನಿಂಗ್ ಅಕಾಡೆಮಿಗೆ ನೀವು ಜಾಯ್ನ್ ಆಗ್ಬೋದು.
ಸರ್, ಈಗ ಅಧಿಕಾರಿಯಾಗಿ ಸೇನೆಯನ್ನು ಸೇರೋದು ಒಂದು ಭಾಗ.
ಕರೆಕ್ಟ್.
ಈಗ ಒಂದಷ್ಟು ಜನ ಅಧಿಕಾರಿಯಾಗಿ ಸೇವೆ ಸಲ್ಲಿಸಬೇಕು ಅಂತ ಅನ್ಕೋತಾರೆ, ಬಟ್ ಯಾವುದೋ ಒಂದು ಕಾರಣಕ್ಕೆ ಆ ಒಂದು ಅಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಈಗ ಅಧಿಕಾರಿ ಹೊರತಾಗಿ ಸಾಮಾನ್ಯ ಯೋಧರಾಗಿ, ಅಂದ್ರೆ ಸಿಪಾಯಿಯಾಗಿ ಸೇರ್ಲಿಕ್ಕೂ ಸಹ ಅವಕಾಶ ಇದೆ. ಅದು ಯಾವ ರೀತಿ ಇರುತ್ತೆ?
ಓಕೆ, ಸೊ ಸಿಪಾಯಿಯಾಗಿ ಸೇನೆಗೆ ಸೇರ್ಬೇಕು ಅಂತಂದ್ರೆ ಮೊದಲನೇದಾಗಿ ವಯೋಮಿತಿ. ವಯೋಮಿತಿ ಅವರದ್ದು 17.5 ವರ್ಷದಿಂದ 20 ವರ್ಷದ ಒಳಗಿನವರಾಗಿರ್ಬೇಕು. ಎರಡನೇದಾಗಿ 10ನೇ ತರಗತಿ ಅಥವಾ SLC ಅನ್ನ ಪಾಸ್ ಆಗಿರ್ಬೇಕು. ಇದೆರಡು ಇಂಪಾರ್ಟೆಂಟು. ಅದಾದ ಮೇಲೆ ಆರ್ಮಿ ರಿಕ್ರೂಟ್ಮೆಂಟ್ ರ್ಯಾಲೀಸ್ ಅಂತ ಆಗುತ್ತೆ. ಇದು ವರ್ಷ ಪೂರ್ತಿ ನಡೆಯುತ್ತೆ. ಉತ್ತರ ಭಾರತದಲ್ಲಿ ಹೆಚ್ಚಿಗೆ ಪ್ರಮಾಣದಲ್ಲಿ ನಡೆಯುತ್ತೆ, ದಕ್ಷಿಣ ಭಾರತದಲ್ಲೂ ಆಗುತ್ತೆ. ನೀವು ಇಂಡಿಯನ್ ಆರ್ಮಿ ವೆಬ್ಸೈಟ್ಗೆ ಹೋದ್ರೆ ಎಲ್ಲೆಲ್ಲಿ ಆರ್ಮಿ ಭರ್ತಿ ರ್ಯಾಲಿಗಳು ನಡೀತಾ ಇದೆ ಅಂತ ಹೇಳಿ ಮಾಹಿತಿ ಸಿಗುತ್ತೆ. ಅದ್ರಲ್ಲಿ ಏನಿರುತ್ತೆ ಅಂತಂದ್ರೆ ಮೊದಲು ನಿಮ್ಗೆ ಫಿಸಿಕಲ್ ಟೆಸ್ಟ್ ಅನ್ನ ಮಾಡಿಸ್ತಾರೆ. ಸ್ವಲ್ಪ ಪ್ರಮಾಣದ ರನ್ನಿಂಗ್ ಇರುತ್ತೆ, ಪುಲಪ್ಸ್ ಇರುತ್ತೆ, ಬಾಡಿ ಬ್ಯಾಲೆನ್ಸಿಂಗ್ ಟೆಸ್ಟ್ ಇರುತ್ತೆ. ಅದಾದ ನಂತರ ಮೆಡಿಕಲ್ ಟೆಸ್ಟ್ ಆಗತ್ತೆ. ಇದು ಎರಡರಲ್ಲೂ ಆ ಅಭ್ಯರ್ಥಿ ಉತ್ತೀರ್ಣ ಆದ ಅಂತಂದ್ರೆ ಕೊನೆಯದಾಗಿ ಒಂದು ರಿಟನ್ ಟೆಸ್ಟ್ ಇರುತ್ತೆ. ಅದಕ್ಕೆ ನಮಗೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತಾರೆ, CET ಅಂತ ಹೇಳಿ. ಮೇನ್ಲಿ ಅದರಲ್ಲಿ ಜನರಲ್ ನಾಲೆಜ್ ಮತ್ತೆ ಜನರಲ್ ಮ್ಯಾಥ್ಸ್ ನ ಕವರ್ ಮಾಡ್ತಾರೆ. ಸೊ ಅದೆಷ್ಟು ಕ್ಲಿಯರ್ ಆದ್ರೆ ಭಾರತೀಯ ಸೇನೆಯಲ್ಲಿ ನೀವು ಜವಾನರಾಗಿ ಭರ್ತಿ ಆಗ್ಬೋದು. ಆದ್ರೆ ಹೇಳಿದ್ನಲ್ಲ, ವಯೋಮಿತಿ ಮತ್ತೆ ಎಜುಕೇಶನ್ ಕ್ವಾಲಿಫಿಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ಈಗ ನೀವು ದೇಶದ ನಾನಾ ಕಡೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀರಿ, ಅಂದ್ರೆ ಎಲ್ಲೆಲ್ಲಿ ಸೇವೆಯನ್ನು ಸಲ್ಲಿಸಿದಿರಿ, ಜೊತೆಗೆ ನಿಮ್ಮ ಅನುಭವಗಳು ಹೇಗಿತ್ತು? ಭಾರತೀಯ ಸೇನೆಯಲ್ಲಿ ನಿಮ್ಮ ಅನುಭವ ಹೇಗಿತ್ತು?
ಓಕೆ, ಸೊ ನಾನು ಮೊದಲು ಹೇಳ್ದಂಗೆ ಡಿಗ್ರಿ ಮುಗಿದ ಮೇಲೆ ನಾನು CDSC combined defence service exam ಅನ್ನ ಪಾಸ್ ಮಾಡಿ ನಾನು ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ ಚೆನ್ನೈದಲ್ಲಿ ನನ್ನ ಇನಿಷಿಯಲ್ ಟ್ರೈನಿಂಗ್ ಆಯಿತು. ನಾನು ಕಮಿಷನ್ ಆಗಿದ್ದು 18 Battalion of the Jammu and Kashmir Rifles ಅಂತ ಹೇಳಿ. ಇದೊಂದು infantry unit, one of the finest regiments in the Indian Army.
ಮೊದಲು ನನ್ನ ಪೋಸ್ಟಿಂಗು ಪುಂಚ್ ರಜೌರಿ ಸೆಕ್ಟರ್ ಆಯಿತು, ಜಮ್ಮು ಅಂಡ್ ಕಾಶ್ಮೀರದಲ್ಲಿ. ಇದು ಪಾಕಿಸ್ತಾನ್ ಬಾರ್ಡರ್ ಆಗಿತ್ತು, ಲೈನ್ ಆಫ್ ಕಂಟ್ರೋಲ್ ಅಲ್ಲಿ. ಲೈನ್ ಆಫ್ ಕಂಟ್ರೋಲ್ ಅಂತಂದ್ರೆ ಅದು ಒಂದು ಇಮ್ಯಾಜಿನರಿ ಲೈನ್ ಬೇಸಿಕ್ಲಿ, ಪಾಕಿಸ್ತಾನ ಮತ್ತೆ ಇಂಡಿಯಾದ ಮಧ್ಯೆ ಇದೆ. ಸೊ ಅಲ್ಲಿ ನಾ ಇದ್ದಿದ್ದ ಸಮಯದಲ್ಲಿ ಅಂದ್ರೆ 2007, 8, 9 ಟೈಮ್ ಫ್ರೇಮ್ ಅಲ್ಲಿ ತುಂಬಾ ಇನ್ಫಿಲ್ಟ್ರೇಷನ್ ಅಟೆಂಪ್ಟ್ ನಡೀತಾ ಇತ್ತು. ಸೊ ತುಂಬಾ ಆಪರೇಷನ್ಗಳನ್ನ ಅಲ್ಲಿ ನೋಡಿದ್ದೇವೆ. ಅದಾದ ಮೇಲೆ ಅಲ್ಲಿಂದ ಬಾರಾಮುಲ್ಲಾ ಅಂತೇಳಿ ಕಾಶ್ಮೀರದಿಂದ ಸ್ವಲ್ಪ ಮುಂದೆ, ಅದು ಕೂಡ ಲೈನ್ ಆಫ್ ಕಂಟ್ರೋಲ್ ಅಲ್ಲೇ, ಅಲ್ಲಿ ಒಂದು ಸ್ವಲ್ಪ ವರ್ಷ ಸೇವೆ ಸಲ್ಲಿಸಿದ್ದೇನೆ. ಅದಾದ್ಮೇಲೆ ನಮ್ಮ ಯೂನಿಟ್ ಏನಿದೆ ಅದು ಜಮ್ಮು ರೀಜನ್ ಅಲ್ಲಿ ರಾಮ್ಗಢ್ ಸೆಕ್ಟರ್ ಅಂತ ಇದೆ. ಇದು ಇಂಟರ್ನ್ಯಾಷನಲ್ ಬಾರ್ಡರ್ ಅಲ್ಲಿ, ಇದು ಜಮ್ಮುದಿಂದ ಸುಮಾರು ಒಂದು 60 ಕಿಲೋಮೀಟರ್ ದೂರದಲ್ಲಿ ಇಂಟರ್ನ್ಯಾಷನಲ್ ಬಾರ್ಡರ್ ಬರುತ್ತೆ. ಸೊ ಅಲ್ಲಿ ಕೂಡ ಸುಮಾರು 1.5 ವರ್ಷ ನಾವು ಸೇವೆ ಸಲ್ಲಿಸಿದ್ದೇನೆ. ಅದಾದ ನಂತರ ಸ್ವಲ್ಪ ಸಮಯ ಹಿಸ್ಸಾರದಲ್ಲಿ, ಸ್ವಲ್ಪ ಸಮಯ ಆಗ್ರಾದಲ್ಲಿ ಕೂಡ ಇದ್ದೆ. ನಾನು ಹೊರಗೆ ಬರೋಕ್ಕಿಂತ ಮೊದಲು fortunately I cleared the IIM and Lucknow entrance and I did my executive MBA from IIM Lucknow.
Okay.
ಈಗ ಕಾರ್ಪೊರೇಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಅನುಭವಗಳು ಹೇಗಿದೆ?
ಹೇಳ್ದಲ್ಲ, ಲೈಕ್ ಭಾರತೀಯ ಸೇನೆ gives you the best of the experience. ನಾನು ಈಗ ಏನೇ ಇದ್ದೀನಿ ಅದ್ರ ಅಷ್ಟಕ್ಕೂ ಕಾರಣ ಭಾರತೀಯ ಸೇನೆ ಅಥವಾ ಅದರ ಟ್ರೈನಿಂಗ್ ಅಥವಾ ಅದರದ್ದು ಲೀಡರ್ಶಿಪ್ ಸ್ಕಿಲ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಾ ಎಷ್ಟೋ ಜನ ಹತ್ರ ಹೇಳ್ತಾ ಇರ್ತೀನಿ, ನೀವು ಎಷ್ಟೋ ಸಾವಿರ ಕಂಪ್ನಿಗಳಿರ್ಬೋದು, ಆದರೆ ಯಾವ ಕಂಪ್ನಿ ಹತ್ರನೂ ಎಫರ್ಟು ಮತ್ತೆ ಪೇಷನ್ಸ್ ಇರಲ್ಲ ಒಬ್ಬ ವ್ಯಕ್ತಿಯನ್ನ ಹೊಸದಾಗಿ ಪೂರ್ತಿಯಾಗಿ ಡೆವಲಪ್ ಮಾಡಲಿಕ್ಕೆ. ಸೊ ಆರ್ಮಿದಲ್ಲಿ ನಿಮ್ಗೆ ಶೂ ಪಾಲಿಶ್ ಮಾಡೋದ್ರಿಂದ ಹೇಗೆ ಮಾಡಬೇಕು ಅಂತ ಹೇಳೋದ್ರಿಂದ ಹಿಡಿದು, ಸ್ಪೂನ್ ಹ್ಯಾಂಗೆ ಹಿಡ್ಕೊಳ್ಬೇಕು ಅಂತ ಹೇಳೋದ್ರಿಂದ ಹಿಡಿದು, ನೀವು ಪಾರ್ಟಿಯಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನ ಕೂಡ ಕಲ್ಸ್ಕೊಡ್ತಾರೆ. ಅದು ಬೇರೆ ಯಾವ ಆರ್ಗನೈಸೇಷನ್ ಅಲ್ಲೂ ಅಷ್ಟು ಟೈಮು ಎಫರ್ಟ್ ಇರಲ್ಲ. So one of the best organisation to work with. And ನೀವು ಯಂಗ್ಸ್ಟರ್ ಆದಾಗ, like below 30 years, definitely it is one of the best organisation. ನೀವು ಆಪರ್ಚುನಿಟಿ ಸಿಕ್ಕಿದ್ರೆ ಜಾಯಿನ್ ಮಾಡಲೇಬೇಕು ಅಂತ ನಾನು ಹೇಳ್ತೇನೆ.
ಓಕೆ, ನಿಮಗೆ ಈ ಭಾರತೀಯ ಸೈನ್ಯಕ್ಕೆ ಸೇರ್ಬೇಕು ಅಂತ ಯಾಕೆ ಅನ್ನಿಸ್ತು? ಪ್ರೇರಣೆ ಏನು?
ಆ್ಯಕ್ಚುಲಿ ನನ್ನ ಭಾವ ಆ್ಯಕ್ಚುಲಿ ಅವರು 9 ಜಾಕ್ರಿಫಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನಾನು ನನ್ನ ರಜೆ ಸಮಯದಲ್ಲಿ ನಾನು ಡಿಗ್ರಿ ಮಾಡಬೇಕಾದ್ರೆ, ಪದವಿ ಮಾಡಬೇಕಾದ್ರೆ, ಅವರು ಪಠಾಣ್ಕೋಟದಲ್ಲಿ ಪೋಸ್ಟೆಡ್ ಇದ್ರು. ನಾನು ಪಠಾಣ್ಕೋಟಿಗೆ ಹೋದೆ. ಅಲ್ಲಿ ಹೋಗಿ ಅವರ ಲೈಫ್ ಸ್ಟೈಲ್, ಅವರ ಮಾಡುತ್ತಿರೋ ಕೆಲಸ ಇಂದ ಹಿಡಿದು ಆ ಕೆಂಟೋನ್ಮೆಂಟ್ ಅಲ್ಲಿ ಇರೋ ಜೀವನ ಶೈಲಿ ಎಲ್ಲದಕ್ಕೂ ನೋಡಿ ನಾನು ಸೂಪರ್ ಪ್ರೇರಿತ ಅದೇ. Then I was like, ನಾನು CDSC ಕೊಡ್ಲೇಬೇಕು ಅಂತ ಹೇಳಿ. ಆ್ಯಂಡ್ ಫಾರ್ಚುನೇಟ್ಲಿ ನಂದು ಮೊದಲೇ ಪ್ರಯತ್ನದಲ್ಲೇ ನಾನು CDSCನೂ ಕೂಡ ಕ್ಲಿಯರ್ ಮಾಡಿದೆ. ಸೊ ಯಾ, ಅದು ನನ್ನ ಮೋಟಿವೇಶನ್ಗೆ ಕಾರಣ ನನ್ನ ಭಾವನವರು ಅಂತ ಹೇಳ್ಬೋದು.
ಓಕೆ, ಅಲ್ಲಿ ವಾತಾವರಣ ನೋಡಿದಾಗ ನಾನು ಸಹ ಇಲ್ಲಿ ಇರ್ಬೇಕಂತ ಅನ್ನಿಸ್ತು ನಿಮ್ಗೆ.
ಓ, ಅಬ್ಸಲ್ಯೂಟ್ಲಿ, ಅದೇ ಒಂದು ಮೇಜರ್ ರೀಸನ್.
ಓಕೆ, ಈಗಿನ ಕೇಂದ್ರ ಸರ್ಕಾರ ಸೈನ್ಯಕ್ಕೆ ಸೇರೋದ್ರ ಸಂಬಂಧ ಜನಸಾಮಾನ್ಯರಿಗೆ ಅಗ್ನಿವೀರ ಅಂತ ಯೋಜನೆಗಳನ್ನು ತಂತು. ಈ ಅಗ್ನಿವೀರ್ ಯೋಜನೆ ಅಂದ್ರೆ ಅದು ಏನು, ಅದು ಯಾವ ರೀತಿ ಕೆಲಸವನ್ನು ಮಾಡ್ತದೆ?
ಓಕೆ, ಸೊ ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಅನಿಸಿಕೆಯ ಪ್ರಕಾರ ಅಗ್ನಿವೀರ್ ಒಂದು ತುಂಬಾ ಒಳ್ಳೆಯ ಯೋಜನೆ. ನಾವೊಂದು 2-3 ಪಾಯಿಂಟ್ ಕೂಡ ಅದರ ಬಗ್ಗೆ ಹೇಳಲು ಇಷ್ಟಪಡ್ತೇನೆ. ಮೊದಲೇನಿತ್ತು ಅಂತಂದ್ರೆ, ಭಾರತೀಯ ಸೇನೆಯಲ್ಲಿ ಯಾರಾದ್ರೂ ಒಬ್ರು ಅಲ್ಪಾವಧಿ ಸೇವೆ ಮಾಡಬೇಕು ಅಂತ ಇಚ್ಛುಕರಾಗಿದ್ರೆ ಅದು ಅಧಿಕಾರಿ ವರ್ಗಕ್ಕೆ ಮಾತ್ರ ಇತ್ತು. ಶಾರ್ಟ್ ಸರ್ವಿಸ್ ಅನ್ನೋ ಕಾನ್ಸೆಪ್ಟ್ ಏನಿದೆಯಲ್ಲ ಅದು ಬರೀ ಅಧಿಕಾರಿ ವರ್ಗಕ್ಕೆ ಮಾತ್ರ ಇತ್ತು. ಈ ಅಗ್ನಿವೀರ್ ಸ್ಕೀಮ್ ಇಂದ ಈವನ್ ಅ ಸೋಲ್ಜರ್ ಅವರ ಜವಾನನ್ನು ಕೂಡ ಭಾರತೀಯ ಸೇನೆಯಲ್ಲಿ ಸ್ವಲ್ಪ ಸಮಯದ ಮಟ್ಟಿಗೆ ಸೇವೆ ಮಾಡಿ ಮತ್ತೆ ವಾಪಸ್ ಬರೋ ಅವಕಾಶ ಇದೆ. ಮೊದಲು ಆ ಅವಕಾಶನೇ ಇಲ್ಲ ಆಗಿತ್ತು. ನೀವು ಸೋಲ್ಜರ್ ಆಗಿ ಅಥವಾ ಸಿಪಾಯಿಯಾಗಿ ಭಾರತೀಯ ಸೇನೆಯಲ್ಲಿ ಸೇರಿದ್ರಿ ಅಂತಂದ್ರೆ ಮಿನಿಮಮ್ 15 ವರ್ಷ ಸರ್ವಿಸ್ ಮಾಡ್ಲೇಬೇಕಾಗಿತ್ತು. ಅದು ಒಂದು ಡಿಸ್ಅಡ್ವಾಂಟೇಜ್ ಇತ್ತು. ಸೊ ಈ ಅಗ್ನಿವೀರ್ ಸ್ಕೀಮಿಂದ ಅದನ್ನು ನಿಭಾಯಿಸಲಾಗ್ತದೆ. ಎರಡನೇದಾಗಿ, ಭಾರತೀಯ ಸೇನೆಗೆ ಫ್ರೆಶ್ ಬ್ಲಡ್ ಅಥವಾ ಯಂಗ್ ಬ್ಲಡ್ಡಿನ ಅವಶ್ಯಕತೆ ತುಂಬಾ ಇದೆ. ಹೆಚ್ಚಾಗಿ ಲೈಕ್ ಸೋಲ್ಜರ್ ಈಗ ಅಗ್ನಿವೀರ್ ಆಗಿ ಜಾಯ್ನ್ ಆಗೋರು 17ರಿಂದ 23 ವರ್ಷ ವಯೋಮಿತಿಯವರಾಗಿರ್ತಾರೆ, ಯಂಗ್ ಇರ್ತಾರೆ, ಎನರ್ಜೆಟಿಕ್ ಇರ್ತಾರೆ. ಆ ಎನರ್ಜಿ ಏನಿದೆಯಲ್ಲ ಅದು ಭಾರತೀಯ ಸೇನೆಗೆ ತುಂಬಾ ಅವಶ್ಯಕತೆ ಇದೆ. ಸೊ ಅದನ್ನು ಕೂಡ ಈ ಅಗ್ನಿವೀರರು ನೀಗಿಸ್ತಾ ಇದ್ದಾರೆ. ಮೂರನೇದಾಗಿ, ಈ 4 ವರ್ಷ ಸೇವೆ ಸಲ್ಲಿಸಿದ ಮೇಲೆ ಅದರಲ್ಲಿ 25% ಅಗ್ನಿವೀರನ್ನ ಅವರು ಸೇವೆಯನ್ನ ಭಾರತೀಯ ಸೇನೆಯಲ್ಲಿ ಕಂಟಿನ್ಯೂ ಮಾಡ್ತಾರೆ. ಅವರಿಗೆ ಪರ್ಮನೆಂಟ್ ಆಗಿ ಕೆಲಸ ಸಿಗತ್ತೆ ಅದು ಆರ್ಮಿದಲ್ಲಿ. ಉಳಿದ 25% ಜವಾನ್ರನ್ನ ಈ ಪ್ಯಾರಾಮಿಲಿಟರಿ ಫೋರ್ಸಸ್ ಇರುತ್ತೆ. ಪ್ಯಾರಾಮಿಲಿಟರಿ ಫೋರ್ಸಸ್ ಅಲ್ಲಿ BSF ಆಗಿರ್ಬೋದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಗಿರ್ಬೋದು, ITBP Indo Tibetan Border Police ಇರ್ಬೋದು, CRPF Central Reserve Police Force ಇರ್ಬೋದು, CISF Central Industrial Security Force ಇರ್ಬೋದು, SSB ಅಂತ ಇದೆ, ಸಶಸ್ತ್ರ ಸೇನಾ ಬಲ್ ಅಂತೇಳಿ, AR Assam rifles, ಹೀಗೆ ತುಂಬಾ ವಿಧದ ಪ್ಯಾರಾಮಿಲಿಟರಿ ಫೋರ್ಸಸ್ ಇದೆ. ಅಲ್ಲಿ ಅವ್ರನ್ನ ಭರ್ತಿ ಮಾಡಲಾಗುತ್ತೆ 25% ಜನರನ್ನ. ಉಳಿದ 25% ಅನ್ನ ಈ ರಾಜ್ಯ ಪೊಲೀಸ್ ಪಡೆಗಳಲ್ಲಿ ಸೇರಿಸ್ಕೊಳ್ಳಲಾಗುತ್ತೆ. ಅಂಡ್ ಮಿಕ್ಕಿರೋರು ಏನಿದ್ದಾರೆ, ಒಂದು 25% ಜನ ಅಥವಾ ಅಗ್ನಿವೀರರಿಗೆ ಇದೆಲ್ಲೂ ಸಿಗ್ಲಿಲ್ಲ ಅಂತಂದ್ರೆ ಅವರು ನಮ್ಮ ಸಮಾಜಕ್ಕೆ ವಾಪಸ್ ಆಗ್ತಾರೆ. ಅವರು ಕೃಷಿಕರಾಗ್ಬೋದು, ಮುಂದೆ ವ್ಯಾಪಾರಸ್ಥರಾಗ್ಬೋದು ಅಥವಾ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಆದ್ರೆ ಅವರು ನಮ್ಮ ಸಮಾಜಕ್ಕೆ ಬರೋದ್ರಿಂದ ನಮ್ಮ ಓವರ್ ಆಲ್ ಸಮಾಜದ ಡಿಸಿಪ್ಲಿನ್ ತುಂಬಾ ಇಂಪ್ರೂವ್ ಆಗುತ್ತೆ. ನಾನು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಇಸ್ರೇಲ್ ದೇಶದನ್ನೇ ತಗೊಳ್ಳಿ. ಅಲ್ಲಿ ಪ್ರತಿಯೊಬ್ಬ ನಾಗರಿಕನು ಅಲ್ಲಿಯ ಸೇನೆಯಲ್ಲಿ ಸೇವೆ ಸಲ್ಲಿಸಲೇಬೇಕು.
ಮಾಡಲೇಬೇಕು,
ಅದರಿಂದ ಏನಾಗ್ತಾ ಇದೆ ಅಂತಂದ್ರೆ ಆ ದೇಶನೇ overall it is very disciplined as a nation. ನಾಳೆ ಆ ದೇಶಕ್ಕೆ ಏನಾದ್ರೂ ಒಂದು ಎಮರ್ಜೆನ್ಸಿ ಬಂತು ಅಂತಂದ್ರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ದೇಶಕ್ಕಾಗಿ ಹೋರಾಟ ಮಾಡಲೇ ರೆಡಿ ಇರ್ತಾನೆ.
ದೇಶಕ್ಕಾಗಿ ಹೋರಾಡ್ತಾರೆ.
ಸೊ ಆ ಪರಿಸ್ಥಿತಿ ಏನಿದೆಯಲ್ಲ ಅದು ಸ್ಲೋ ಆಗಿ ನಮ್ಮ ಭಾರತದಲ್ಲೂ ಬರೋ ಅವಶ್ಯಕತೆ ಇದೆ. ಅಂಡ್ ಹೆಚ್ಚಿಗೆ ಅಗ್ನಿವೀರರು ನಮ್ಮ ಸಮಾಜದಲ್ಲಿ ಬಂದಂಗೆ ನಮ್ಮ ಓವರ್ ಆಲ್ ಸಮಾಜದ ಡಿಸಿಪ್ಲಿನ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ನನ್ನ ಬಯಕೆ. ಸೊ ಇದೆಲ್ಲ ಕಾರಣಗಳಿಂದ ಈ ಅಗ್ನಿವೀರ್ ಯೋಜನೆ ಏನಿದೆಯಲ್ಲ ಅದು ಒಂದು ಒಳ್ಳೆಯ ಯೋಜನೆ. ಅಂಡ್ ಯಾರಿಗಾದ್ರೂ ಅಗ್ನಿವೀರ್ ಆಗ್ಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನೀವು ಇಂಡಿಯನ್ ಆರ್ಮಿ ವೆಬ್ಸೈಟ್ ಅಲ್ಲಿ ಹೋಗಿ ಅಲ್ಲಿ ಅಪ್ಲೈ ಮಾಡ್ಬೇಕು ಅಂತ ನಾನು ಕೇಳ್ಕೊತೇನೆ.
ಓಕೆ, ಈಗ ನೀವು ಒಂದು ಮಾತನ್ನು ಹೇಳಿದ್ರಿ, ಇಸ್ರೇಲಿನ ಉದಾಹರಣೆ ಕೊಟ್ರಿ. ಅದೇ ರೀತಿ ಈಗ ಭಾರತೀಯ ಸೈನಿಕರು ಅಂದ್ರೆ ಕೇವಲ ಬಾರ್ಡರ್ ಅಲ್ಲಿ ಮಾತ್ರ ಅಲ್ಲ, ಈ ಅಗ್ನಿವೀರ ಆಗಿ ಅಥವಾ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಸಮಾಜಕ್ಕೆ ಬಂದವರು ಈಗ ಸೈನಿಕರು ಹೇಗೆ ಬಾರ್ಡರ್ ಅಲ್ಲಿ ಕೆಲಸವನ್ನು ಮಾಡ್ತಾರೋ ಅದೇ ರೀತಿ ಇವರು ಸಹ ಸಮಾಜದ ಒಳಗಿದ್ದು ದೇಶ ಸೇವೆಯನ್ನು ಮಾಡ್ಬೋದು ಮತ್ತು ಮತ್ತೊಬ್ಬರಿಗೆ ಒಂದಷ್ಟು ಜನರಿಗೆ ಪ್ರೇರಣೆ ಆಗ್ಬೋದು ಅಂತ ಅನ್ಸುತ್ತೆ.
ನೀವು ಕರೆಕ್ಟಾಗಿ ಹೇಳಿದ್ರಿ. ಅಂದ್ರೆ ಇದು ಆಗ್ತಾನೂ ಇದೆ ಕೂಡ. ನೀವು ಎಷ್ಟೋ ಜನ ಎಕ್ಸ್ ಸರ್ವಿಸ್ ಮೆನ್ ನೋಡಿರ್ಬೋದು, ಎಷ್ಟೋ ಎಕ್ಸ್ ಆಫೀಸರ್ಸ್ ನೋಡಿರ್ಬೋದು, ಅವರ ಕಾಂಟ್ರಿಬ್ಯೂಷನ್ ಏನಿದೆಯಲ್ಲ ಓವರ್ ಆಲ್ ಸಮಾಜಕ್ಕೆ ತುಂಬಾ ಇದೆ. ಸೊ ಹೆಚ್ಚಿಗೆ ಜನ ನಮ್ಮ ಸಮಾಜಕ್ಕೆ ಡಿಸಿಪ್ಲಿನ್ ಫೋರ್ಸಸ್ ಇಂದ ಬಂದ್ರೆ ಸೊ ಸಮಾಜದ ಓವರ್ ಆಲ್ ಇಂಪ್ರೂವ್ಮೆಂಟು ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ.
ಈಗ ಅಗ್ನಿವೀರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ಅಥವಾ ಒಂದಷ್ಟು ಪಕ್ಷಗಳು, ರಾಜಕೀಯ ಪಕ್ಷಗಳು ವಿರೋಧವನ್ನು ಮಾಡ್ತಾ ಇದ್ದಾರೆ. ಆಸ್ ಎ ಭಾರತೀಯ ಸೈನ್ಯದ ಸೈನಿಕರಾಗಿ, ನಿವೃತ್ತ ಸೈನಿಕರಾಗಿ, ಜೊತೆಗೆ ಒಬ್ಬ ಜನಸಾಮಾನ್ಯರಾಗಿ ಅಗ್ನಿವೀರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾ ಹೇಳಿದ್ನಲ್ಲ, ನನ್ನ ಪ್ರಕಾರ ನಾನು ಪಾಲಿಟಿಕ್ಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ಮಾಡಕ್ ಇಷ್ಟಪಡಲ್ಲ. ಆದ್ರೆ ನನ್ನ ಪರ್ಸನಲ್ ಒಪಿನಿಯನ್ ಪ್ರಕಾರ ಇದು ಒಂದು ಒಳ್ಳೆಯ ಸ್ಕೀಮ್. ಇದರಿಂದ ನಮ್ಮ ಭಾರತೀಯ ಸೇನೆಗೆ ಮತ್ತೆ ಓವರ್ ಆಲ್ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ, ಯಾಕೆ ಅಂತಂದ್ರೆ ಮೊದ್ಲೇನಾಗ್ತಿತ್ತು ಹೇಳಿದ್ನಲ್ಲ, 15 ವರ್ಷ ಮಾಡ್ಲೇಬೇಕಾಗಿತ್ತು. ಸೊ 15 ವರ್ಷ ಒಬ್ಬ ವೇಕೆನ್ಸಿ 15 ವರ್ಷವರೆಗೆ ಲಾಕ್ ಇನ್ ಆಗಿರ್ತಿತ್ತು.
ಹೌದು.
ಈಗ ಏನಾಗ್ತಾ ಇದೆ ಅಂತಂದ್ರೆ ಆ 15 ವರ್ಷದಲ್ಲಿ ಪ್ರಾಬ್ಲಿ 4 ಜನ ಸೇವೆ ಸಲ್ಲಿಸಬಹುದು. ಹೆಚ್ಚಿಗೆ ಪ್ರಮಾಣದ ಯುವಕ ಯುವತಿಯರು ಭಾರತೀಯ ಸೇನೆಗೆ ಸೇರ್ಬೋದು, ಹೆಚ್ಚಿಗೆ ಜನ ಡಿಸಿಪ್ಲಿನ್ ಆಗ್ತಾರೆ. ಸೊ ನನ್ನ ಪ್ರಕಾರ ಇದೊಂದು ತುಂಬಾ ಒಳ್ಳೆಯ ಸ್ಕೀಮ್.
ಮತ್ತೆ ಸಾಮಾನ್ಯವಾಗಿ ಯುವಕರು ಆ ವಯಸ್ಸಿನಲ್ಲಿ ಹಾದಿ ತಪ್ಪುವಂತ ಸಮಯ ಆ ಒಂದು 17ರಿಂದ 20, 22 ವರ್ಷ. ಆ ಸಮಯದಲ್ಲಿ ಭಾರತೀಯ ಸೈನ್ಯದಂತ ಒಂದು ಮಹತ್ವ ಆದಂತಹ ಒಂದು ವಿಭಾಗಕ್ಕೆ ಹೋದ್ರೆ ಅವರಲ್ಲಿ ಒಂದು ಡಿಸಿಪ್ಲಿನ್ಡ್ ಬದುಕನ್ನು ಕಾಣ್ಲಿಕ್ಕೆ ಸಾಧ್ಯ ಆಗತ್ತಂತ ಅನ್ಸತ್ತೆ.
Absolutely I agree.
ಓಕೆ, ಈಗ ಯಾರು ಈಗ ಇನ್ನು ಮುಂದಿನ ದಿನದಲ್ಲಿ ಭಾರತೀಯ ಸೈನ್ಯವನ್ನ ಸೇರ್ಬೇಕಂತ ಯುವಕರು ಇರ್ಬೋದು, ಯುವತಿಯರು ಇರ್ಬೋದು ಇಚ್ಛೆ ಪಡ್ತಾರೋ ಅಂಥವ್ರಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ನಮ್ಮ ಭಾಗದಿಂದ, ಸ್ಪೆಷಲಿ ಉತ್ತರ ಕನ್ನಡದಿಂದ ಆಗಿರಲಿ, ಸಿರ್ಸಿ ಭಾಗದಿಂದ ಆಗಿರಲಿ, ತುಂಬಾ ಕಡಿಮೆ ಜನ ಭಾರತೀಯ ಸೇನೆಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಲ್ಯಾಕ್ ಆಫ್ ಅವೇರ್ನೆಸ್. ತುಂಬಾ ಜನಕ್ಕೆ ಗೊತ್ತಿಲ್ಲ ಹ್ಯಾಂಗೆ ಹೋಗ್ಬೇಕು, ಯಾವ ಎಕ್ಸಾಮ್ ಅಟೆಂಡ್ ಮಾಡಬೇಕು ಇಂಥದ್ದು. ಅದರ್ವೈಸ್ ಲೈಕ್ ನಮ್ಮಲ್ಲಿ ಟ್ಯಾಲೆಂಟ್ ಪೂಲ್ ತುಂಬಾ ಚೆನ್ನಾಗಿದೆ.
ಹೌದು.
ಸೊ ಇನ್ ಕೇಸ್ ಯಾರೇ ನೀವು ಭಾರತೀಯ ಸೇನೆಗಾಗ್ಲಿ ಅಥವಾ ಭಾರತೀಯ ರಕ್ಷಣಾ ಪಡೆಗೆ, ಅದು ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಸೇರಲು ಇಚ್ಛೆ ಪಡ್ತಾ ಇದ್ದಾರೆ ಅಂದ್ರೆ ಮೊದಲನೇದಾಗಿ ನಾ ಹೇಳ ಬಯಸುತ್ತೇನೆ ಅಂದ್ರೆ ನೀವು ನಿಮ್ಮ ಎಜುಕೇಶನ್ ಅನ್ನ ಮುಗಿಸಿ, ನೀವು ಏನ್ ಪ್ರೆಸೆಂಟ್ ಮಾಡ್ತಾ ಇದ್ದೀರಲ್ಲ ಅದನ್ನ ಥರೋವಾಗಿ ಮುಗಿಸಿ, ಅದರ ಜೊತೆಗೆ UPSC competitive ಎಕ್ಸಾಮಿಗೆ ಪ್ರಿಪೇರ್ ಮಾಡಿ ಒಂದನೇದಾಗಿ. ಎರಡನೇದಾಗಿ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಸ್ವಲ್ಪ ಗಮನ ವಹಿಸಿ, ದುಶ್ಚಟಗಳಿಂದ ದೂರ ಇರಿ, ಮತ್ತೆ ನಿಮ್ಮ ಪರ್ಸನಲ್ ಮೋಟಿವೇಶನ್ ಏನಿದೆ ಅದನ್ನ ಸ್ವಲ್ಪ ಹೈ ಇಟ್ಕೊಳ್ಳಿ. ಮೂರನೇದಾಗಿ ಸ್ವಲ್ಪ ಸೆಲ್ಫ್ ಇಂಪ್ರೂವ್ಮೆಂಟ್ ಕಡೆಗೆ ಗಮನ ಕೊಡಿ ಅಂತ ಹೇಳಿ. ಅದು ಮೇ ಬಿ ಸ್ವಲ್ಪ ಲೀಡರ್ಶಿಪ್ ಬುಕ್ಸ್ ಓದೋದಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿಯಲ್ಲಿ ಭಾಗವಹಿಸೋದಿರ್ಬೋದು, ಅಥವಾ ಆಫೀಸರ್ ಲೈಕ್ ಕ್ವಾಲಿಟೀಸ್ ಅಂತ ಹೇಳ್ತಾರಲ್ಲ, there are 12 officer like qualities. So ಅದರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಲ್ಯಾಂಗ್ವೇಜ್ ಸ್ಕಿಲ್ಸ್ ಪಿಕಪ್ ಮಾಡೋದಿರ್ಬೋದು. ಸೊ ಇಂಥದ್ದೊಂದು ಮಾಡಿದ್ರೆ ಡೆಫಿನೆಟ್ಲಿ ಲೈಕ್ ನಮ್ಮ ಈ ಭಾಗದ ಹುಡುಗ ಯುವತಿಯರು ಎಷ್ಟು ಕೇಪಬಲ್ ಇದ್ದಾರೆ ಅಂತಂದ್ರೆ ಅವರೆಲ್ಲರೂ ಆರಾಮಾಗಿ ಆರ್ಮಿ ಎಕ್ಸಾಮ್ನ ಕ್ಲಿಯರ್ ಮಾಡಿ ಸೆಲೆಕ್ಟ್ ಆಗ್ಬೋದು ಅಂತ ಹೇಳ್ತೀನಿ.
ಓಕೆ, ಈಗ ಭಾರತೀಯ ಸೇನೆಯಲ್ಲಿ ಕ್ಯಾಪ್ಟನ್ ಆಗಿ ಕೆಲಸವನ್ನು ಮಾಡಿ ವಾಪಸ್ ಬಂದ್ರಿ. ಬಂದ್ಮೇಲೂ ಸಹ ಕ್ಯಾಪ್ಟನ್ಸ್ ಕ್ಯಾಂಪ್ ಹೇಳುವಂತ ಒಂದು ನೇಚರ್ ಕ್ಯಾಂಪ್, ಪ್ರಕೃತಿಗೆ ಪೂರಕವಾಗಿರ್ತಕ್ಕಂಥ, ಜೊತೆಗೆ ಆ ಒಂದು ಸೈನಿಕ ಶಿಸ್ತನ್ನ ಬೆಳೆಸುವಂತ ಆ ಒಂದು ಅಲ್ಲಿರುವಂತ ಒಂದು ಶಿಕ್ಷಣ ಅದು ಒಂದು ಹಂತಕ್ಕೆ ನೀಡುವಂತ ಪ್ರಯತ್ನ ನಿಟ್ಟಿನಲ್ಲಿ ಕ್ಯಾಪ್ಟನ್ಸ್ ಕ್ಯಾಂಪ್ ಹೇಳುವಂತ ಒಂದು ನೇಚರ್ ಕ್ಯಾಂಪ್ ಅನ್ನು ಮಾಡ್ತಾ ಇದ್ದೀರಿ. ಅದ್ರ ಬಗ್ಗೆ ಒಂದೆರಡು ಮಾಹಿತಿಗಳನ್ನು ನೀಡ್ಬೋದಾ?
ಓಕೆ, ಸೊ ಕ್ಯಾಪ್ಟನ್ಸ್ ಕ್ಯಾಂಪ್ ಅನ್ನೋದು ಒಂದು army theme based nature camp. ಇದರಲ್ಲಿ ನಾವು ಪ್ರಕೃತಿ ಸಹಜ ಕಾರ್ಯಗಳನ್ನ ಅಲ್ಲಿ ಮಾಡ್ತಾ ಇದ್ದೇವೆ. ಟ್ರೆಕ್ಕಿಂಗ್ ಇರ್ಬೋದು, ಟ್ರೆಕ್ಕಿಂಗ್ ಅಂದ್ರೆ ಚಾರಣ ಇರ್ಬೋದು, ಪಕ್ಷಿ ವೀಕ್ಷಣೆ ಇರ್ಬೋದು, ಹರ್ಪಿಂಗ್ ಅಂತ ಹೇಳ್ತೀವಿ, ಹರ್ಪಿಂಗ್ ಅಂದ್ರೆ ಸರೀಸೃಪಗಳ ಬಗ್ಗೆ ಅಧ್ಯಯನ ಇರ್ಬೋದು, ಬಾಟ್ನಿಸ್ಟ್ ಇರ್ಬೋದು, ಅಲ್ಲಿ ತುಂಬಾ ಬಾಟ್ನಿಸ್ಟ್ಗಳು ಬರ್ತಾರೆ. ನಾವು ವೆಸ್ಟರ್ನ್ ಘಾಟ್ಸ್ ಮಧ್ಯೆ ಇರೋದ್ರಿಂದ ಪಶ್ಚಿಮ ಘಟ್ಟಗಳ ಮೇಲೆ ಅಧ್ಯಯನ ಮಾಡುವ ತುಂಬಾ ಜನ ಅಲ್ಲಿ ಬರ್ತಾರೆ. ಅದರ ಜೊತೆಗೆ ನಮ್ಮ ಕಡೆ ತುಂಬಾ ಮೆಡಿಸಿನಲ್ ಪ್ಲಾಂಟ್ಸ್ಗಳಿವೆ.
ಜೊತೆಗೆ ನಾವು ಪಾರಂಪರಿಕವಾಗಿ ಅಡಿಕೆ ಅಥವಾ ನಾವು ಸಂಬಾರ ಬೆಳೆಗಳನ್ನು ಹೇಗೆ ಬೆಳಿತೀವಿ ಅನ್ನೋದನ್ನ ಎಲ್ಲದನ್ನು ತೋರಿಸುವ ಒಂದು ನಂದು ಒಂದು ನೇಚರ್ ಕ್ಯಾಂಪ್ ಅದು. ಉದ್ದೇಶ ಇಷ್ಟೇ, ನಮ್ಮ ಕ್ಯಾಂಪಿನಲ್ಲಿ ಉಳಿದ ಪ್ರತಿಯೊಬ್ಬ ಅತಿಥಿಯು ಕೂಡ ನಮ್ಮ ಪರಿಸರದಿಂದ ಅಟ್ಲೀಸ್ಟ್ ಒಂದು 5 ವಿಚಾರಗಳನ್ನ ಇಲ್ಲಿಂದ ತಗೊಂಡು ಹೋಗ್ಲಿ, ಅದರ ಮೇಲೆ ಪರಿಸರದ ಬಗ್ಗೆ ಇಂಟ್ರೆಸ್ಟ್ ಮೂಡ್ಲಿ ಅಂತ ಹೇಳಿ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಜನರು ಹೊನ್ನೆ ಮರ ಅಂತ ಕೇಳಿರ್ತಾರೆ, ಹೊನ್ನೆ ಮರ ನೋಡಿರಲ್ಲ, ಮರಕುಟಿಕದ ಬಗ್ಗೆ ಓದಿರ್ತಾರೆ, ಮರಕುಟಿಕದ ಪ್ರಭೇದಗಳ ಬಗ್ಗೆ ಗೊತ್ತಿರಲ್ಲ, ಅಥವಾ ಅದರ ಧ್ವನಿ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ಸೊ ನೀವು ಪರಿಸರದಕ್ಕೆ ಅಲ್ಲಿ ಬಂದು ಅದನ್ನ ಅನುಭವಿಸಿದರೆ ಮಾತ್ರ ಅದ್ರ ಬಗ್ಗೆ ಇಂಟ್ರೆಸ್ಟ್ ಮೂಡ್ಲಿಕ್ಕೆ ಶುರು ಆಗತ್ತೆ, ಸ್ಪೆಷಲಿ ಮಕ್ಕಳಲ್ಲಿ. ಅದಕ್ಕೆ ನಮ್ದೊಂದು ಎಕ್ಸ್ಪೀರಿಯನ್ಷಿಯಲ್ ಸ್ಟೇ, ಸೊ ಅದನ್ನ ಹಾಗೆ ಇಟ್ಟಿದ್ದೇವೆ. ಅದರ ಜೊತೆಗೆ ನಮ್ದೊಂದು army theme based camp site ಆಗಿರೋದ್ರಿಂದ ಒಂದು ಸಣ್ಣ ಆರ್ಮಿ ಆಬ್ಸ್ಟಿಕಲ್ ಕೋರ್ಸ್ ಕೂಡ ಅಲ್ಲಿ ಮಾಡಿದ್ದೇವೆ. ಸೊ ಸೇನೆಯಲ್ಲಿ ಸ್ಪೆಷಲಿ ಟ್ರೈನಿಂಗ್ ಅಲ್ಲಿ ಆರ್ಮಿ ಆಬ್ಸ್ಟಿಕಲ್ ಟ್ರೈನಿಂಗ್ ಹೇಗಾಗತ್ತೆ ಅದರದ ಅನುಭವ ಕೂಡ ನಮ್ಮ ಕ್ಯಾಂಪ್ನಲ್ಲಿ ಪಡ್ಕೊಳ್ಬಹುದು. Overall it's an experiential stay ಅಂತ ಹೇಳ್ಬೋದು.
ಓಕೆ. ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಕ್ಯಾಪ್ಟನ್ ಸುಜಯ್ ಹೆಗಡೆ ಅವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
ಮೊದಲನೇದಾಗಿ ಧನ್ಯವಾದಗಳು. ಎರಡನೇದಾಗಿ ವಿಶ್ವಂಭರ ಟಿವಿ ಏನಿದೆ ಇದು ನಮ್ಮ ಈ ಭಾಗದ ಜನತೆಯ ಮನೆ ಮಾತಾಗಿದೆ ಈಗ. ಅಂಡ್ ನನಗೆ ಭಾರಿ ಖುಷಿ ಅನ್ಸೋದು ಅಂತಂದ್ರೆ ಕಳೆದ 3 ತಿಂಗಳಿಂದ ಡಿಫ್ರೆಂಟ್ ಏರಿಯಾದಿಂದ ನೀವು ಇಲ್ಲಿ ಗೆಸ್ಟ್ಗಳನ್ನ ಕರಿತಾ ಇದ್ದೀರಾ ಅಂಡ್ ತುಂಬಾ ಮಾಹಿತಿಗಳನ್ನ ಲಭ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ವತಿಯಿಂದ ಮತ್ತು ನಮ್ಮೆಲ್ಲರ ವತಿಯಿಂದ ನಿಮಗೆ ಧನ್ಯವಾದಗಳನ್ನ ಹೇಳ ಬಯಸುತ್ತೇನೆ.
ಓಕೆ, ಧನ್ಯವಾದ.
ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದ. Thank you.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.